ಹಾರನಹಳ್ಳಿ ಹಾಡಾಗಲೇ ಪಿಸ್ತೂಲ್ ತೋರಿಸಿ ಬೆದರಿಕೆಯನ್ನ ಹಾಕಲಾಗಿದೆ. ಚಿನ್ನಾಭರಣ ದೋಚ್ಲಿಕ್ಕೆ ನಾಲ್ವರಿಂದ ಯತ್ನವನ್ನ ಮಾಡಲಾಗಿರುವಂತದ್ದು. Nelamangala ದ ತೋಟದ ಗುಡ್ಡದ ಹಳ್ಳಿಯಲ್ಲಿ ಈ ಒಂದು ಘಟನೆ ನಡೆದಿದೆ. Nelamangala ದಲ್ಲಿ ನಡೆದಿರುವಂತಹ ಘಟನೆ ಇದು. ಚಿನ್ನಾಭರಣ ದೋಚ್ಲಿಕ್ಕೆ ನಾಲ್ವರು ಯತ್ನವನ್ನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಪಿಸ್ತೂಲನ್ನ ತೋರಿಸಿದ್ದಾರೆ. ಚೈನ್ ಕೇಳುವ ನೆಪದಲ್ಲಿ ಬಂದಿದ್ದಂತ ನಾಲ್ಕು ಜನ ಅರಿಹಂತ ಜ್ಯುವೆಲರ್ಸ್ಗೆ ನುಗ್ಗಿದ್ದಂತ ನಾಲ್ವರು ಪಿಸ್ತೂಲ್ ನೋಡಿ ಓಡಿ ಹೋಗಿದ್ದಾರೆ. ಮಾಲೀಕ ಜೀವ ಉಳಿಸ್ಕೊಂಡ್ರೆ ಸಾಕಪ್ಪ, ಆಮೇಲೆ ನೋಡ್ಕೊಳ್ಳೋಣ ಅಂತ ಓಡೋಗ್ಬಿಟ್ಟಿದ್ದಾರೆ ಅವರು. ಪಿಸ್ತೂಲ್ ನೋಡ್ತಾ ಇದ್ದಂತೆ ಮಾಲೀಕ ವಿಷ್ಣು ಮತ್ತೊಂದು ಡೋರ್ ಲಾಕ್ ಮಾಡಿ ಒಳ ಸೇರ್ಕೊಂಡ್ರು, ಬಚಾವಾದ್ರು. ಆಗ ಚಿನ್ನಾಭರಣ ದೋಚದೆ ಜ್ಯುವೆಲರಿ ಅಂಗಡಿಯಿಂದ ಕಳ್ಳರು ಎಸ್ಕೇಪ್ ಆಗಿದ್ದಾರೆ. ಫೆಬ್ರವರಿ 7ರಂದು ನಡೆದಿರುವಂತ ಘಟನೆ ಇದು. ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಆ ದೃಶ್ಯಾವಳಿಯನ್ನ ನಿಮ್ಗೆ ತೋರಿಸ್ತಾ ಇದೀವಿ. ಗಮನಿಸಬಹುದು, ಆ ದೃಶ್ಯಾವಳಿಯಲ್ಲಿ ಆ ವ್ಯಕ್ತಿ ಒಳಗಡೆ ಹೋಗ್ತಿದ್ದ ಹಾಗೆ ಆ ನಾಲ್ವರು ಗನ್ನೆಲ್ಲ ಇಟ್ಕೊಂಡ್ ಬಂದಿದ್ರಲ್ಲ, ಅವರೆಲ್ಲರೂ ಕೂಡ ಎಸ್ಕೇಪ್ ಆಗ್ತಾರೆ. ನಿಜಕ್ಕೂ ದರೋಡೆಯನ್ನ ಮಾಡ್ಲೇಬೇಕು ಅಂತ ಬಂದಿದ್ರೆ ಕಣ್ ಮುಂದೆ ಅಷ್ಟೆಲ್ಲ ಕಾಣಿಸ್ತಾ ಇತ್ತು ಆಭರಣ. ಆದ್ರೆ ಅದ್ಯಾವುದನ್ನು ಕೂಡ ತೆಗೆದುಕೊಳ್ಳದೆ ಆ ಮಾಲೀಕರನ್ನ ಮಾತ್ರ ಟಾರ್ಗೆಟ್ ಮಾಡ್ಲಿಕ್ಕೆ ಬರಲಾಗಿತ್ತ ಅನ್ನುವಂತ ಪ್ರಶ್ನೆ ಈಗ ಮೂಡ್ತಾ ಇರುವಂಥದ್ದು. Because ನಿಜಕ್ಕೂ ದರೋಡೆ ಮಾಡ್ಲಿಕ್ಕೆ ಬಂದಿದ್ದಿದ್ರೆ ಅಲ್ಲಿ ಆ ವ್ಯಕ್ತಿ ಒಳಗಡೆ ಹೋಗ್ತಿದ್ದ ಹಾಗೆ ಸಿಕ್ಕಿದ್ದನ್ನ ದೋಚ್ಕೊಂಡು ಬರಬಹುದಿತ್ತು. ಆದ್ರೆ ಆ ಕೆಲಸ ಮಾಡಿಲ್ಲ. ಅಲ್ಲಿ ಬಂದಿದ್ದಂಥವ್ರು ಆ ವ್ಯಕ್ತಿ ಒಳಗಡೆ ಹೋಗ್ತಿದ್ದ ಹಾಗೆ ರೂಮ್ನ ಒಳಗಡೆ ಡೋರನ್ನ ಲಾಕ್ ಮಾಡ್ಕೊಳ್ತಿದ್ದ ಹಾಗೆ ವಾಪಸ್ ಬಂದಿದ್ದಾರೆ. ಸೊ ಇದು ಕೂಡ ಸಹಜವಾಗಿ ಒಂದು ಸಂಶಯವನ್ನ ಮೂಡಿಸುವಂಥದ್ದು. ನಿಜಕ್ಕೂ ಅವರು ಚಿನ್ನಾಭರಣವನ್ನ ದೋಚುವಂತ ಉದ್ದೇಶನೇ ಆಗಿದ್ದಿದ್ರೆ ಚಿನ್ನಾಭರಣ ದೋಚ್ಬೋದಿತ್ತು, ಆದ್ರೆ ದೋಚಿಲ್ಲ. ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮನುಕುಮಾರ್. ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದಾರೆ. ಮನುಕುಮಾರ್, ನೋಡ್ತಾ ಇದ್ರೆ ಈ ದರೋಡೆಕೋರನ್ನ ಇವರು ಚಿನ್ನವನ್ನ ಅಂದ್ರೆ ಕಳ್ತನ ಮಾಡ್ಲಿಕ್ಕೆ ಬಂದಿದ್ರ ಅಥವಾ ಮಾಲೀಕ ಟಾರ್ಗೆಟ್ ಆಗಿದ್ನ ಅನ್ನುವಂತ ಪ್ರಶ್ನೆ ಮೂಡಿಸುವಂತಿರುವಂತದ್ದು. Because ಚಿನ್ನವನ್ನ ಕಳ್ತನ ಮಾಡಬೇಕು ಅಂತಾನೆ ಬಂದಿದ್ದಿದ್ರೆ ಈ ದರೋಡೆಕೋರರು ಆತ ಒಳಗಡೆ ಹೋಗಿದ್ರು ಕೂಡ ನಂತರ ಚಿನ್ನವನ್ನ ಹೊತ್ಕೊಂಡು ಬರ್ಬೋದಿತ್ತು, ಕಣ್ಣು ಮುಂದೆ ಎಲ್ಲವೂ ಕೂಡ ಕಾಣಿಸ್ತಾ ಇತ್ತು. ಆದ್ರೆ ಆತ ಒಳಗಡೆ ಹೋಗ್ತಿದ್ದ ಹಾಗೆ ಹೊರಗಡೆ ಎಸ್ಕೇಪ್ ಆಗಿದ್ದಾರೆ. ಸೊ ಯಾವ ರೀತಿಯಾಗಿ ತನಿಖೆಯನ್ನ ಮಾಡ್ಲಾಗ್ತದೆ, ಏನಂತ ದೂರು ದಾಖಲಾಗಿದೆ, ಯಾರ ಬಗ್ಗೆ ಏನಾದ್ರೂ ಮಾಹಿತಿ ಸಿಕ್ಕಿದ್ಯಾ? ಅವ್ರು ಅಲ್ಲೇ ಅವರನ್ನ ಬೇರೆ ಕಡೆ ಕನ್ನಡದಲ್ಲಿ ಮಾತನಾಡಿದ್ರ, ಏನ್ ಸಿಗ್ತಾ ಇದೆ ಇದ್ರ ಬಗ್ಗೆ ಅಪ್ಡೇಟ್ಸ್?
ಎಸ್ ಪೃಥ್ವಿರಾಜ್, ಏನೋ ಹಾಡಾಗ್ಲೇ ಏನೋ ನಾಲ್ವರು ಏನೋ ಚಿನ್ನದ ಅಂಗಡಿಗೆ ನುಗ್ಗಿ ಏನೋ ದರೋಡೆ ಮಾಡಲು ಯತ್ನ ಮಾಡಿರುವಂತ ಘಟನೆ ಕೂಡ ನಡೆದಿರುವಂತದ್ದು. ಪ್ರಮುಖವಾಗಿ ಏನೋ Bengaluru ಉತ್ತರ ತಾಲೂಕಿನ ತೋಟದಗುಡ್ಡದಲ್ಲಿ ಘಟನೆ ನಡೆದಿರುವಂತದ್ದು. ಏನು ಸುಮಾರು 4 ಜನರ ತಂಡ ಏನೋ ಮುಖಕ್ಕೆ ಮಾಸ್ಕ್ ಹಾಕೊಂಡು ಏಕಾಏಕಿ ಏನು ಜ್ಯುವೆಲರಿ ಶಾಪ್ ನ ಒಳಗೆ ನುಗ್ತಾರೆ. ಈ ನುಗ್ಗದಂತ ಸಮಯದಲ್ಲಿ ಏನು ಮಾಲೀಕನಿಗೆ ಗನ್ ತೋರಿಸುವಂತ ನಿಟ್ಟಿನಲ್ಲಿ ಮಾಲೀಕ ಕೂಡ ಏನು ಗನ್ ತೋರಿಸ್ತಿದಂತೆ ಹೆದರ್ಕೊಂತಾನೆ. ಆ ನಿಟ್ಟಿನಲ್ಲಿ ಏನೋ ಆ ಹಿಂಬಾಗಿಲಿಂದ ಮಾಲೀಕ ಅವಿತು ಕೂತ್ಕೊಂಡಂತ ನಂತರ ಏನು ಏಕಾಏಕಿ ಜ್ಯುವೆಲರಿ ಅಂದ್ರೆ ಒಳಗಡೆ ಸಹ ಒಂದಷ್ಟು ಮಾತುಕತೆಗಳು ಸಹ ನಡೀತವೆ. ಜೋರಾಗಿ ಗಲಾಟೆ ಆದಂತ ಕಾರಣ ಅಕ್ಕಪಕ್ಕ ಅಂಗಡಿಯವರು ಸಹ ಏನೋ ಒಳಗಡೆ ಬರುವಂತ ಸಾಧ್ಯತೆ ಇತ್ತು. ಹಾಗಾಗಿ ಏನು ಕಳ್ಳರು ಸಹ ಏನು ಮಾಲೀಕ ಮರೆಮಾಚ್ಕೊಂಡಂತ ನಿಟ್ಟಿನಲ್ಲಿ ಏನು ಗಾಬರಿಗೊಂಡು ಏನು ಅಂಗಡಿಯಿಂದ ಏಕಾಏಕಿ ಹೊರ ಬಂದಿರುವಂತ ಘಟನೆ ಸಹ ನಡೆದಿರುವಂತದ್ದು. ಪ್ರಮುಖವಾಗಿ ಮೇಲ್ನೋಟಕ್ಕೆ ನೋಡಿದ್ರೆ ಇವರು ದರೋಡೆ ಮಾಡಲು ಬಂದಿದ್ದಂತ ಸಿಚುವೇಶನ್ ಕೂಡ ಇತ್ತು. ಯಾಕಂದ್ರೆ ಮುಖಕ್ಕೆ ಮಾಸ್ಕ್ ಮತ್ತೆ ಒಂದಷ್ಟು ಚೀಲಗಳನ್ನು ಸಹ ಜೊತೆಯಲ್ಲಿ ಇಟ್ಕೊಂಡು ಬಂದಿರ್ತಾರೆ. ಹಾಗಾಗಿ ಏನು ಚಿನ್ನವನ್ನ ಕಳ್ಳತನ ಮಾಡುವಂತ ನಿಟ್ಟಿನಲ್ಲೇ ಸಹ ಬಂದಿರ್ತಾರೆ. ಏನೋ ಆತನ ಅಂದ್ರೆ ಮಾಲೀಕನ ಮೇಲೆ ಯಾವುದೇ ರೀತಿಯ ವೈಯಕ್ತಿಕ ದ್ವೇಷ ಇತ್ತ ಅಥವಾ ಏನೋ ಚಿನ್ನಕ್ಕಾಗಿ ಬಂದಿದ್ದ ಅಂತ ಏನು ಈಗಾಗಲೇ ಏನು ಪೊಲೀಸರು ಕೂಡ ತನಿಖೆಯನ್ನು ಮಾಡ್ಕೊಂಡಿರುವಂತದ್ದು. ಪ್ರಮುಖವಾಗಿ ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ ನಡೆದಿರುವಂತಹ ಹಿನ್ನೆಲೆಯಲ್ಲಿ ಈಗಾಗಲೇ ಪೊಲೀಸರು ಸಹ ಏನು ತನಿಖೆಯನ್ನ ಕೈಗೊಂಡಿರುವಂತದ್ದು ಪೃಥ್ವಿರಾಜ್.
ಈಗ ಆಲ್ರೆಡಿ 2 ದಿನ ಆಗಿದೆಯಲ್ಲ, ಅಂದ್ರೆ ಇವರು ಅಲ್ಲೇ ಅವರೇನ ಏನು ಅನ್ನುವಂಥದ್ರ ಬಗ್ಗೆ ಏನಾದರೂ ಒಂದ್ ಸ್ವಲ್ಪ ಮುಖಚರಿಯನ್ನ ನೋಡುವಂತ ಸಂದರ್ಭದಲ್ಲಿ ಪೊಲೀಸರಿಗೆ ಈ ಹಿಂದೆ ಏನಾದರೂ ಭಾಗಿಯಾಗಿದ್ರ ಅನ್ನುವಂಥದ್ರ ಬಗ್ಗೆನೂ ಕೂಡ ಸಹಜವಾಗಿ ಒಂದು ಅನುಮಾನಗಳು ಅನ್ನುವಂಥದ್ದು ಇರುತ್ತೆ. ಆ ರೀತಿಯಾಗಿ ಏನಾದರೂ ವ್ಯಕ್ತವಾಗಿದೆಯಾ?
ಪೃಥ್ವಿರಾಜ್, ಈಗ ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಯಲ್ಲಿ IPC 393 column ಏನು ಪ್ರಕರಣವನ್ನು ದಾಖಲೆ ಮಾಡಿಕೊಂಡು ಅವರು CCTV ಚಹರೆ ವಹರೆಗಳನ್ನು ಸಹ ಏನು ಪೊಲೀಸರು ನೋಡಿರುವಂತದ್ದು. ಪ್ರಮುಖವಾಗಿ ಆ ಆರೋಪಿಗಳಿಗೆ ಏನು ಈ ಹಿಂದೆ ಯಾವ್ದಾದ್ರು ಈ ರೀತಿಯ ಘಟನೆಗಳಲ್ಲಿ ಏನು ಈ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪಾಲ್ಗೊಂಡಿದ್ರ ಅಥವಾ ಈ ರೀತಿ ಮಾಹಿತಿಗಳನ್ನು ಸಹ ಈಗ ಕಲೆ ಹಾಕ್ತಿರುವಂತದ್ದು.
ಓಕೆ
ಏನು ಖುದ್ದು Bengaluru ಗ್ರಾಮಾಂತರ SP ಕೂಡ ಸ್ಥಳ ಭೇಟಿ ನೀಡಿ ಏನು ಎಲ್ಲಾ ರೀತಿಯ ಕ್ರಮಗಳನ್ನು ಸಹ ಕೈಗೊಂಡಿರುವಂತದ್ದು ಪೃಥ್ವಿರಾಜ್.
ಓಕೆ, ಧನ್ಯವಾದ ಮನು ನಿಮ್ಮೆಲ್ಲ ಮಾಹಿತಿಗಾಗಿ.